ಪುಸ್ತಕ ವಾಚನಕ್ಕೆ ಸ್ವಾಗತ. ವಿಜ್ಞಾನ ಭೈರವ ತಂತ್ರ. ಈಗ ನಾವು ಎಂಟನೇ ಸೂತ್ರವನ್ನು ನೋಡೋಣ. ಉಸಿರಾಟದ ತಿರುಗುವ ಬಿಂದುವನ್ನು ಭಕ್ತಿಯಿಂದ ವೀಕ್ಷಿಸಿ, ತಿಳಿದಿರುವವನನ್ನು ತಿಳಿದುಕೊಳ್ಳುವುದು. ಈ ಉಸಿರಾಟದ ರೀತಿಯಲ್ಲಿ ಎರಡು ಕಡೆ ಉಸಿರು ತಿರುಗುತ್ತದೆ, ಒಳಗೆ ಹಾಗೂ ಹೊರಗೆ. ಕೂಡುವ ಜಾಗದಲ್ಲಿ ಗಮನಿಸಿ ಎಂದು ಹಿಂದಿನ ಸೂತ್ರದಲ್ಲಿ ಹೇಳಿದೆ. ಸ್ವಲ್ಪ ಬದಲಾವಣೆ ಮಾಡಿ ಈ ಕೂಡುವ ಜಾಗವನ್ನು ಭಕ್ತಿಯಿಂದ ವೀಕ್ಷಿಸಿ, ನಂತರ ಈ ಇಡೀ ತಂತ್ರ ಬೇರೆಯಾಗುತ್ತದೆ. ಮೊದಲು ಹೇಳಿದ್ದು ವೈಜ್ಞಾನಿಕವಾಗಿ ನೋಡುವ ಜನರಿಗೆ ಈ ಉಸಿರನ್ನು ಗಮನಿಸಿ, ತಂತ್ರ ಫಲಿಸುತ್ತದೆ ಎಂದಷ್ಟೇ ಹೇಳಿರುವುದು. ಈಗ ಹೇಳುತ್ತಿರುವುದು ಹೃದಯದಿಂದ ಯೋಚಿಸುವವರಿಗೆ ಹಾಗೂ ಭಕ್ತಿ ಮಾರ್ಗದಿಂದ ಹೋಗುವವರಿಗೆ ಭಕ್ತಿಯಿಂದ ಕೂಡುವ ಸ್ಥಳವನ್ನು ಕೇಂದ್ರೀಕೃತ ಮಾಡಿ, ತಿಳಿದಿರುವವನನ್ನು ತಿಳಿದುಕೊಳ್ಳಿ. ಎಲ್ಲವನ್ನು ವೈಜ್ಞಾನಿಕವಾಗಿ ನೋಡುವ, ಪರಿಶೀಲಿಸುವ, ಓರೆ ಹಚ್ಚಿ ಗಮನಿಸುವ ಸ್ವಭಾವ ನಿಮ್ಮಲ್ಲಿ ಇಲ್ಲವಾದರೆ ಈ ತಂತ್ರವನ್ನು ಪ್ರಯತ್ನಿಸಿ. ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಎರಡು ಉಸಿರು ಸೇರುವ ಜಾಗವನ್ನು ನೋಡಿ. ಇದನ್ನು ಹೇಗೆ ಮಾಡುವುದು? ಕೃಷ್ಣ, ಜೀಸಸ್ ಅಥವಾ ಬೇರೆಯವರ ಮೇಲೆ ಭಕ್ತಿಯನ್ನು ತೋರಿಸಬಹುದು. ನಮ್ಮಲ್ಲೇ ನಾವು ಭಕ್ತಿ ಮಾಡುವುದು ಹೇಗೆ? ಈ ಉಸಿರಿನ ಬೆಸುಗೆಯ ಜಾಗದಲ್ಲಿ ಭಕ್ತಿಯಿಂದ ನೋಡುವುದು ಹೇಗೆ? ಇದು ಭಕ್ತಿ ಮಾರ್ಗ ಅಲ್ಲವೇನೋ ಎಂದು ಸಂದೇಹ ಬರುತ್ತದೆ. ಆದರೆ ತಂತ್ರ ಈ ದೇಹ ದೇವಸ್ಥಾನ ಎಂದು ಭಾವಿಸಿರಿ. ಇದೊಂದು ವಸ್ತುವಲ್ಲ, ಇದೊಂದು ಪವಿತ್ರವಾದ ಸ್ಥಳ. ಉಸಿರನ್ನು ತೆಗೆದುಕೊಳ್ಳುತ್ತಿರುವುದು ನೀವೊಬ್ಬರೇ ಅಲ್ಲ, ಒಳಗಿನ ದೇವರೂ ಸಹ ಇದ್ದಾನೆ. ಕೆಲವು ಸಂತರು ಈ ದೇಹವನ್ನು ಅತ್ಯಂತ ಪ್ರೀತಿಯಿಂದ, ಆಸ್ಥೆಯಿಂದ ನೋಡಿಕೊಳ್ಳುತ್ತಿದ್ದರು. ಅಥವಾ ಇದು ಕೇವಲ ಒಂದು ಯಂತ್ರವೆಂತಲೂ ಭಾವಿಸಬಹುದು, ನಿಮಗೆ ಸೇರಿದ್ದು, ಅಲ್ಲೊಂದು ಕಲ್ಮಶ ಗಲೀಜು ಎಂತಲೂ, ಅಥವಾ ಇದು ಅತ್ಯಂತ ಅಪೂರ್ವವಾದ ದೇಹವೆಂದೂ ಭಾವಿಸಬಹುದು. ಇದನ್ನು ದೇವರು ಇರುವ ಸ್ಥಳವೆಂದು ಭಾವಿಸಿದರೆ ಭಕ್ತಿಯಿಂದ ಉಸಿರಾಡಲು ಸಹಾಯವಾಗುತ್ತದೆ. ಊಟ ಮಾಡುತ್ತಿರಬೇಕಾದರೆ ಊಟ ಮಾಡುತ್ತಿರುವುದು ನಾನಲ್ಲ, ನನ್ನೊಳಗಿರುವ ದೇವರು ಎಂದುಕೊಳ್ಳಿ ಎಂದುಕೊಳ್ಳಿ. ಬದಲಾವಣೆಯನ್ನು ಗಮನಿಸಿ. ಇದೇ ರೀತಿ ಸ್ನಾನ, ಪೂಜೆ ಎಲ್ಲವೂ ನಾನಲ್ಲ, ದೇವರು ಎಂದರೆ ಎಲ್ಲದರಲ್ಲೂ ಬದಲಾವಣೆಯನ್ನು ಕಾಣುವಿರಿ. ಎಂಟನೇ ಸೂತ್ರ ಮುಗೀತು. ಈಗ ಒಂಬತ್ತನೇ ಸೂತ್ರಕ್ಕೆ ಹೋಗೋಣ. ಸತ್ತಂತೆ ಬಿದ್ದಿರುವುದು. ಪ್ರಯತ್ನಿಸಿ. ದೇಹವನ್ನು ಅಲುಗಾಡಿಸಬೇಡಿ, ಸತ್ತಂತೆ ನಟಿಸಿ. ಕಲ್ಪನೆ ಮಾಡಿ. ಅಲುಗಾಡಲು ಕಿರುಚಲು ಆಗದವರಂತೆ ಕಲ್ಪಿಸಿ. ಕಣ್ಣನ್ನೂ ಸಹ ಅಲುಗಾಡಿಸಬಾರದು. ಸೊಳ್ಳೆ ಕಡಿದರೂ ಸಹ ದೇಹ ಸತ್ತಿದೆ ಎಂದೇ ಭಾವಿಸಿ. ನಿಮ್ಮನ್ನು ನೀವು ಮೋಸಗೊಳಿಸಿಕೊಳ್ಳದೆ ನಿಮ್ಮ ಭಾವನೆ ಏನಿದೆ ಗಮನಿಸಿ. ಈ ತಂತ್ರವನ್ನು ಬಹಳ ಜನ ಪ್ರಯತ್ನಿಸಿದ್ದಾರೆ.
ರಮಣ ಮಹರ್ಷಿಯವರು ಇದೇ ತಂತ್ರದ ಮೂಲಕ ಜ್ಞಾನೋದಯ ಪಡೆದರು. ಆದರೆ ನಮ್ಮ ಈಗಿನ ಜೀವಿತಾವಧಿಯಲ್ಲಿ ಅದು ಆದದ್ದಲ್ಲ. ಇದ್ದಕ್ಕಿದ್ದಂತೆ ಒಂದು ದಿನ ಅವರು ಜ್ಞಾನೋದಯ ಪಡೆದರು. ಏನೂ ಇಲ್ಲದೆ ತಕ್ಷಣ ಜ್ಞಾನೋದಯ ಅಸಾಧ್ಯ. ಹಿಂದಿನ ಜನ್ಮದಲ್ಲಿ ಇದಕ್ಕಾಗಿ ಅವರು ಈ ತಂತ್ರದ ಮೂಲಕ ಪ್ರಯತ್ನ ಪಟ್ಟಿದ್ದರು ಎಂದು ಎನ್ನಿಸುತ್ತದೆ. ಸ್ವಾಭಾವಿಕವಾಗಿ ಇದು ಆಗುವುದಿಲ್ಲ. ಎಲ್ಲದಕ್ಕೂ ಹಿಂದಿನ ಯಾವುದೋ ಕೊಂಡಿ ಇದ್ದೇ ಇರುತ್ತದೆ. ತಕ್ಷಣ ಒಂದು ದಿನ ಅಂದರೆ ರಮಣರಿಗೆ ಸುಮಾರು ಹದಿನಾಲ್ಕರಿಂದ ಹದಿನೈದು ವರ್ಷದವರಿದ್ದಾಗ ಸಾಯುತ್ತಿರುವ ಅನುಭವವಾಯಿತು. ಸಾವು ಅವರನ್ನು ಆಕ್ರಮಿಸಿತು. ದೇಹವನ್ನು ಅಲುಗಾಡಿಸಲು ಆಗಲಿಲ್ಲ, ಕಿರುಚಲು ಆಗದೆ ಸತ್ತೇ ಹೋದೆನೆಂಬುವ ರೀತಿ ಆಯಿತು. ಈ ರೀತಿ ಕನಸಿನಲ್ಲಿ ಆಗುವುದು ಉಂಟು. ದೇಹವನ್ನು ಚಲಿಸಲೂ ಆಗದೆ ಕಿರುಚಲೂ ಆಗದೆ ಒದ್ದಾಡುವುದುಂಟು. ಎಚ್ಚರವಾದ ಸ್ವಲ್ಪ ಹೊತ್ತಿನ ನಂತರ ಏನು ಮಾಡುವುದಕ್ಕೆ ಆಗಿರುವುದಿಲ್ಲ. ಅಸಾಧ್ಯವಾದ ಶಕ್ತಿ ಅವರಲ್ಲಿ ಇದ್ದರೂ ದೇಹದಿಂದ ಏನನ್ನೂ ಮಾಡಲಸಾಧ್ಯವಾದ ಸ್ಥಿತಿ ತಲುಪಿದ್ದರು. ಮನಸ್ಸಿನ ಮೂಲಕ ತಮ್ಮ ಇರುವಿಕೆ ಗೋಚರವಾಗುತ್ತಿತ್ತು. ಆದರೆ ದೇಹ ಸಾಯುತ್ತಿತ್ತು. ಗೊತ್ತಿದ್ದರೂ ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಕೊನೆಗೆ ಸುಮ್ಮನಾದರು. ಕಣ್ಣನ್ನು ಮುಚ್ಚಿ ಸಾಯುವುದಕ್ಕೆ ಸಿದ್ಧರಾದರು. ದೇಹ ಸ್ಥಿರವಾಯಿತು ಹಾಗೂ ಸತ್ತಿತು. ಇವರಿಗೆ ದೇಹ ಸತ್ತಿದೆ ಎಂಬ ಅರಿವು ಇದೆ. ಅರಿವು ಸತ್ತಿಲ್ಲ. ಮತ್ತೆ ವಾಪಸ್ಸು ದೇಹಕ್ಕೆ ಬಂದರು. ಬೆಳಗಿನ ಸಮಯಕ್ಕೆ ದೇಹ ಸರಿಯಾಯಿತು. ಆದರೆ ಅದೇ ಮನುಷ್ಯ ಪುನಃ ದೇಹಕ್ಕೆ ಸೇರಿರಲಿಲ್ಲ. ಅವನಿಗೆ ಸಾವಿನ ಅರಿವು ಬಂದಿತ್ತು. ಬೇರೆ ಬೇರೆ ಆಯಾಮಗಳ ಪರಿಚಯವೂ ಆಗಿತ್ತು. ಮನೆ ಬಿಟ್ಟು ಹೊರಟರು. ಸಾವಿನ ಅನುಭವ ಅವರನ್ನು ಬದಲಾಯಿಸಿತ್ತು. ಜ್ಞಾನೋದಯವಾದ ಕೂಡಲೇ ಕೆಲವೇ ವ್ಯಕ್ತಿಗಳಲ್ಲಿ ಒಬ್ಬರಾದರು. ಇದು ಒಂದು ತಂತ್ರ. ರಮಣರಿಗೆ ಸ್ವಾಭಾವಿಕವಾಗಿ ಆಯಿತು, ನಿಮಗೆ ಆಗುವುದಿಲ್ಲ. ಪ್ರಯತ್ನ ಪಡಿ. ಈ ಜನ್ಮದಲ್ಲಿಯೇ ಆಗಬಹುದು. ಪ್ರಯತ್ನ ಪಡುತ್ತಿರುವಾಗಲೇ ಆದರೂ ಆಗಬಹುದು. ಪ್ರಯತ್ನವೇನೂ ನಷ್ಟವಲ್ಲ. ನಿಮ್ಮಲ್ಲೇ ಇರುತ್ತದೆ. ಅದು ಬೀಜ ರೂಪದಲ್ಲಿ ಇದ್ದೇ ಇರುತ್ತದೆ. ಸಮಯ ಬಂದಾಗ ಮಳೆ ಬಿದ್ದಾಗ ಮೊಳೆಯುತ್ತದೆ. ಎಲ್ಲವೂ ಹೀಗೆಯೇ ಆಗುವುದು. ಯಾವುದೋ ಸಮಯದಲ್ಲಿ ಬೀಜ ಬಿತ್ತಿರುತ್ತೇವೆ. ಸಮಯ ಬಂದಿರುವುದಿಲ್ಲ, ಮಳೆ ಬಿದ್ದಿರುವುದಿಲ್ಲ. ಇನ್ನೊಂದು ಜನ್ಮದಲ್ಲಿ ಸಮಯ ಬಂದು ಬೀಜ ಮೊಳೆತಿರುತ್ತದೆ. ನಿಮಗೆ ಆ ಸಮಯಕ್ಕೆ ಅನುಭವವೂ ಆಗಿ ಮನಸ್ಸು ಮಾಗಿರುತ್ತದೆ. ಸಾಯುವ ಸಮಯವು ಆನಂದದಾಯಕವಾಗಿರುವುದಿಲ್ಲ. ಭಯ ಆವರಿಸಿರುತ್ತದೆ. ಕೋಪ, ಅಸಹನೆ, ದುಃಖ, ಆತಂಕ ಇತ್ಯಾದಿ ಆವರಿಸುತ್ತದೆ. ಒಬ್ಬರಿಂದ ಇನ್ನೊಬ್ಬರಿಗೆ ಅನುಭವ ಬದಲಾಗಬಹುದು. ತಂತ್ರ ಹೇಳುವುದಿಷ್ಟು: ಯಾವುದೇ ಸ್ಥಿತಿಯಲ್ಲಿ ಇರಲಿ, ಆ ಸ್ಥಿತಿಯಲ್ಲಿಯೇ ಇರಿ, ಅದನ್ನೇ ಕಾಪಾಡಿ. ದುಃಖದಲ್ಲಿಯೇ ಇರಿ. ಕೋಪದಲ್ಲಿ ಇದ್ದರೆ ಕೋಪ, ನೀವು ಸತ್ತಿರುವಿರಿ, ಏನನ್ನು ಮಾಡಲು ಅಶಕ್ತರು. ಅದರಿಂದ ಇರುವ ಸ್ಥಿತಿಯನ್ನು ಬೆಂಬಲಿಸಿ. ಅದೇ ಸ್ಥಿತಿಯಲ್ಲಿ ಇರುವುದೇ ಸುಂದರ. ಇರುವ ಸ್ಥಿತಿಯನ್ನು ಕೆಲವು ನಿಮಿಷಗಳು ಕಾಪಾಡಿದರೆ ಸ್ಥಿತಿ ಬದಲಾಗುತ್ತದೆ. ಆದರೆ ನಾವು ಚಲಿಸಲು ಶುರು ಮಾಡುತ್ತೇವೆ. ಕೋಪದಲ್ಲಿ ಇದ್ದರೆ ದೇಹ ಚಲಿಸುತ್ತದೆ.
Emotion motion. ಈ ಭಾವನೆಗಳು ದೇಹದಲ್ಲಿ ಚಲಿಸುತ್ತದೆ, ಸುಮ್ಮನಿರಲು ಬಿಡುವುದಿಲ್ಲ. ದೇಹವು ಸತ್ತಂತೆ ಇರಲಿ, ಚಲನೆ ಇಲ್ಲದೇ ಇರಲಿ, ಚಲಿಸದೇ ಇರಿ, ಅಥವಾ ಕಣ್ಣು ರೆಪ್ಪೆ ಅಲುಗಾಡಿಸದೇ ಒಂದೇ ಕಡೆ ದೃಷ್ಟಿ ಇಡಿ. ಇದು ಮೆಹರ್ ಬಾಬಾರವರ ತಂತ್ರ. ವರ್ಷಾನುಗಟ್ಟಲೆ ಅವರು ನೆಲದ ಮೇಲೆ ಮಲಗಿ ಗೋಡೆಯನ್ನು ನೋಡುತ್ತಿದ್ದರು. ಕಣ್ಣು ರೆಪ್ಪೆ ಅಲುಗಾಡಿಸದೆ ಗಂಟೆಗಟ್ಟಲೆ ದೃಷ್ಟಿ ಇಡುತ್ತಿದ್ದರು. ರೆಪ್ಪೆ ಅಲ್ಲಾಡಿಸದೆ ನೋಡುವುದು ಒಳ್ಳೆಯದು. ಮೂರನೇ ಕಣ್ಣಿನಲ್ಲಿ ಕೇಂದ್ರೀಕೃತರಾಗುವಿರಿ. ಅಭ್ಯಾಸದ ನಂತರ ರೆಪ್ಪೆ ಅಲುಗಾಡಿಸಲು ಆಗುವುದಿಲ್ಲ. ಮೆಹರ್ ಬಾಬಾ ಜ್ಞಾನೋದಯ ಪಡೆದದ್ದು ಈ ದೃಷ್ಟಿಯ ಮೂಲಕ. ಸತತ ಮೂರು ವರ್ಷಗಳು ಎವೆಯಿಕ್ಕದೆ ಛಾವಣಿಯನ್ನು ನೋಡುತ್ತಿದ್ದರು. ನಿಮಗೆ ಮೂರು ನಿಮಿಷ ನೋಡಿದರೆ ಸಾಕು, ಗಡಿಯಾರ ಚಲಿಸುತ್ತಿಲ್ಲವೇ ಎಂದು ಅನಿಸುತ್ತದೆ. ಬಾಬಾ ಛಾವಣಿಯನ್ನೇ ನೋಡುತ್ತಾ ಅವರ ಯೋಚನೆಗಳೇ ಸ್ತಬ್ಧವಾದವು. ಚಲನೆ ಇಲ್ಲವಾಯಿತು, ಅರಿವು ಮಾತ್ರ ಉಳಿಯಿತು. ಜನ್ಮಪೂರ್ತಿ ನಿಶ್ಶಬ್ದರಾದರು. ಒಳಗಿನಿಂದಲೇ ಅವರು ನಿಶ್ಶಬ್ದರಾಗಿ ಕೊನೆಗೆ ಮಾತುಗಳೇ ಹೊರಡಲಿಲ್ಲ, ಹೊಳೆಯಲೂ ಇಲ್ಲ. ಅಮೇರಿಕಾದಲ್ಲಿ ಮೆಹರ್ ಬಾಬಾ ಇದ್ದರು. ಆ ಸಮಯದಲ್ಲಿ ಇತರರ ಮನಸ್ಸಿನಲ್ಲಿ ಇರುವುದನ್ನು ಹೇಳುವ ಒಬ್ಬ ವ್ಯಕ್ತಿ ಇದ್ದರು. ಅತ್ಯಂತ ಪ್ರತಿಭಾನ್ವಿತರು. ಬೇರೆಯವರ ಮನಸ್ಸಿನಲ್ಲಿ ಏನಿದೆ ಎಂದು ತಕ್ಷಣ ಓದುವ ವ್ಯಕ್ತಿಯಾಗಿದ್ದರು. ನಿಮ್ಮ ಎದುರಿಗೆ ಅವರು ಕುಳಿತು ಸ್ವಲ್ಪ ಸಮಯದಲ್ಲಿಯೇ ನಿಮ್ಮೊಡನೆ ಒಂದಾಗಿ ನೀವು ಯೋಚಿಸುವುದನ್ನೆಲ್ಲ ಬರೆಯುತ್ತಿದ್ದರು. ಸಾವಿರಾರು ಬಾರಿ ಅವರನ್ನು ಪರೀಕ್ಷೆ ಮಾಡಿದಾಗಲೂ ಅವರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದರು. ನಂತರ ಅವರನ್ನು ಬಾಬಾ ಬಳಿ ಕರೆತಂದರು. ಅವರ ಎದುರು ಇವರು ಕುಳಿತರು. ಇದೇ ಮೊದಲ ಬಾರಿ ಇವರು ಸೋಲನ್ನು ಅನುಭವಿಸಿದರು. ಎಷ್ಟೇ ವಿಧದಲ್ಲಿ ಪ್ರಯತ್ನ ಪಟ್ಟರೂ ಒಂದೇ ಒಂದು ಶಬ್ದವನ್ನು ಬರೆಯಲಾಗಲಿಲ್ಲ. ಬೆವರು ಇಳಿಯುವುದಕ್ಕೆ ಪ್ರಾರಂಭವಾಯಿತು. ಕೈಯಲ್ಲಿ ಲೇಖನಿ ಇತ್ತು. ಎದುರಿಗೆ ಕುಳಿತೇ ಇದ್ದರು. ಯಾವ ರೀತಿಯ ಮನುಷ್ಯ ಇವರು, ಶಬ್ದಗಳೇ ಇಲ್ಲ ಎಂದರು. ಈ ಮನುಷ್ಯ ಪೂರ್ಣ ಖಾಲಿ, ಎದುರಿಗೆ ಕುಳಿತಿದ್ದಾರೋ ಇಲ್ಲವೋ ಅಥವಾ ನಾನು ಒಬ್ಬನೇ ಕುಳಿತಿರುವೆನೋ ಎನ್ನುವಷ್ಟರ ಮಟ್ಟಿಗೆ ಇವರಲ್ಲಿ ಏನೂ ಇಲ್ಲ. ನಿರಂತರ ದೃಷ್ಟಿಸಿ. ಇವರ ಯೋಚನಾ ಲಹರಿಯೇ ನಿಂತು ಹೋಗಿದೆ. ಮನಸ್ಸು ಪೂರ್ಣ ಖಾಲಿಯಾಗಿದೆ. ಓದಲು ಒಳಗಡೆ ಶಬ್ದಗಳೇ ಇಲ್ಲ ಎಂದರು. ಇದು ಒಂದು ತಂತ್ರ. ಅದೇ ರೀತಿ ಇರುವ ಸ್ಥಿತಿಯಲ್ಲಿಯೇ ಇರಿ, ಇರುವ ಸ್ಥಿತಿಯನ್ನು ಕಾಪಾಡಿ. ಇದು ಒಂದು ತಂತ್ರ. ಚಲನೆ ಇಲ್ಲದೆ ಏನನ್ನೂ ಮಾಡದೇ ಇರುವ ಹಾಗೆ ಇರುವುದು. ಜಿಡ್ಡು ಕೃಷ್ಣಮೂರ್ತಿಯವರ ಸಾಧನೆ ಈ ತಂತ್ರದ ಆಧಾರ. ನೀವು ಕೋಪದಲ್ಲಿ ಇದ್ದರೆ ಕೋಪದಲ್ಲಿಯೇ ಇರಿ, ಅಲ್ಲಿಂದ ಚಲಿಸಬೇಡಿ. ಹಾಗೆಯೇ ಇದ್ದರೆ ಸ್ವಲ್ಪ ಸಮಯದ ನಂತರ ಕೋಪ ಹೊರಟು ಹೋಗುತ್ತದೆ. ನೀವು ಬದಲಾವಣೆಯೊಂದಿಗೆ ಹಿಂದಿರುಗುವಿರಿ. ಇದೇ ರೀತಿ ಆತಂಕ, ದುಃಖ ಅಥವಾ ಯಾವುದೇ ಭಾವನೆಯನ್ನು ಚಲನೆ ಇಲ್ಲದೆ ನೋಡಲು ಸಾಧ್ಯವಾದರೆ ಅದರ ಮೇಲೆ ಹತೋಟಿಯನ್ನು ಸಾಧಿಸಬಹುದು. ಇನ್ನೊಂದು ತಂತ್ರ, ಮಗುವು ಮಾಡುವ ಮೊದಲ ಕೆಲಸ ಹೀರುವುದು. ಜೀವನದ ಮೊದಲ ಕೆಲಸ ಹೀರುವುದು. ಹುಟ್ಟಿದ ತಕ್ಷಣ ಮಗು ಅಳುತ್ತದೆ. ಮಗು ಅಳುತ್ತಿರುವುದು ಏಕೆಂದು ಯೋಚಿಸಿ. ಅದು ಅಳುವುದಲ್ಲ, ಗಾಳಿಯನ್ನು ಹೀರುತ್ತಿರುವುದು. ಆ ರೀತಿ ಹೀರದಿದ್ದರೆ, ಅಳದಿದ್ದರೆ ಸ್ವಲ್ಪ ಸಮಯದಲ್ಲಿ ಮಗು ಸಾಯುತ್ತದೆ.
ಮಗುವು ತಾಯಿಯ ಹೊಟ್ಟೆಯಲ್ಲಿ ಇರುವಾಗ ಉಸಿರಾಡುತ್ತಿರುವುದಿಲ್ಲ. ತಾಯಿಯ ಮೂಲಕ ಪ್ರಾಣವನ್ನು ತೆಗೆದುಕೊಳ್ಳುತ್ತಿರುತ್ತದೆ. ಯೋಗಿಗಳು ಹೊರಗಡೆ ಮಾಡುವ ಕೆಲಸವನ್ನು ಮಗುವು ತಾಯಿಯ ಹೊಟ್ಟೆಯಲ್ಲಿ ಮಾಡುತ್ತಿರುತ್ತದೆ. ತಾಯಿ ಮಗುವಿನ ಪ್ರೀತಿ ಎಲ್ಲದಕ್ಕಿಂತ ಮಿಗಿಲು. ಇಬ್ಬರೂ ಒಂದೇ ಪ್ರಾಣವನ್ನು ಹಂಚಿಕೊಂಡು ಇರುತ್ತಾರೆ. ನಂತರ ಇದು ಆಗುವುದಿಲ್ಲ. ಇದು ಸೂಕ್ಷ್ಮವಾಗಿರುವ ಪ್ರಾಣದ ಸಂಬಂಧ. ಹುಟ್ಟಿದ ತಕ್ಷಣ ಭೂಮಿಯಲ್ಲಿ ಅದು ಉಸಿರಾಡಲು ಶುರು ಮಾಡುತ್ತದೆ. ತಾಯಿ ಮಗುವಿನ ಸಂಬಂಧ ಇಲ್ಲಿ ಕಡಿದುಕೊಂಡಿರುತ್ತದೆ. ಪ್ರಾಣಕ್ಕಾಗಿ ಅದು ಗಾಳಿಯನ್ನು ಅವಲಂಬಿಸಲೇಬೇಕು. ಮೊದಲ ಅಳು ಉಸಿರಾಡುವುದಕ್ಕಾಗಿ ಅದರಿಂದ ಗಾಳಿಯನ್ನು ಹೀರುವುದು. ಎರಡನೆಯದು ತಾಯಿಯ ಹಾಲನ್ನು ಹೀರುವುದು. ಇದು ಎಲ್ಲರೂ ಮಾಡಿರುವ ಕ್ರಿಯೆಗಳು. ಗಾಳಿಯನ್ನು ಹೀರಿ ಹೀರಿರುವಿಕೆಯೇ ನೀವಾಗಿ, ಅಂದರೆ ಚಲನೆಯೇ ನೀವಾಗಬೇಕು. ನೀವು ಓಡುತ್ತಿದ್ದರೆ ಓಟವೇ ನೀವಾಗಬೇಕು. ಓಟ ಎಂದರೆ ಅದು ಪ್ರಕ್ರಿಯೆ. ಹೀರು ಹೀರುವಿಕೆ, ಈ ಹೀರುವಿಕೆ ಒಂದು ಪ್ರಕ್ರಿಯೆ. ನೀರನ್ನು ಕುಡಿಯುತ್ತಿರುವಾಗ ತಣ್ಣನೆಯ ನೀರು ಒಳಗೆ ಇಳಿಯುತ್ತದೆ. ಆ ಕುಡಿಯುವಿಕೆಯೇ ನೀವಾಗಿ. ಕುಡಿಯುವಿಕೆಯಲ್ಲಿ ನೀವು ಹಾಗೂ ನೀರು ಎರಡೂ ಇಲ್ಲ. ಓಟ, ಚಲನೆ, ನಡಿಗೆ ಯಾವುದೇ ಇರಬಹುದು. ಮಧ್ಯದಲ್ಲಿ ನಡೆಯುವ ವರ್ತಮಾನದ ಪ್ರಕ್ರಿಯೆ ನೀವಾಗಬೇಕು. ಪ್ರಕ್ರಿಯೆಯಲ್ಲಿ ನೀವು ಮುಗ್ಧರಾಗುವಿರಿ, ಹಾಲನ್ನು ಕುಡಿಯುವ ಮಗುವಿನ ತರಹ. ಈ ತಂತ್ರವನ್ನು ನಾನು ಒಬ್ಬ ವ್ಯಕ್ತಿಗೆ ನೀಡಿದೆ. ಆ ವ್ಯಕ್ತಿ ಹಲವಾರು ರೀತಿಗಳನ್ನು ಅಭ್ಯಾಸ ಮಾಡಿದ್ದನು. ಯಾವುದೂ ಫಲಿಸಿರಲಿಲ್ಲ. ಇಡೀ ಪ್ರಪಂಚದಲ್ಲಿ ಒಂದೇ ಒಂದನ್ನು ಆರಿಸಿಕೋ ಎಂದಲ್ಲಿ ಯಾವುದನ್ನು ನೀನು ಆರಿಸಿಕೊಳ್ಳುವೆ ಎಂದು ಪ್ರಶ್ನಿಸಿದೆ. ಕಣ್ಣನ್ನು ಮುಚ್ಚಿ ಯೋಚಿಸದೆ ಹೇಳು ಎಂದೆ. ಭಯಪಡದೆ ಹಿಂಜರಿಯದೆ ನಿರಾತಂಕವಾಗಿ ಹೇಳು ಎಂದೆ. ಇದು ಅರ್ಥವಿಲ್ಲದ ತಿಳಿಗೇಡಿತನದ ಪ್ರಶ್ನೆ. ಒಂದನ್ನು ಆರಿಸುವುದು ಹೇಗೆ? ಆದರೆ ಈ ಪ್ರಶ್ನೆಯನ್ನು ಕೇಳಿದಾಗ ನನ್ನ ಕಣ್ಣ ಮುಂದೆ ಮೊಲೆಗಳು ಮಾತ್ರ ಕಾಣುತ್ತಿವೆ ಎಂದನು. ನಂತರ ಮುಂದುವರೆದು, ನನ್ನನ್ನು ಹಲವಾರು ದಿನಗಳಿಂದ ಕಾಡುತ್ತಿರುವ ಪ್ರಶ್ನೆಯೆಂದರೆ ಯಾವಾಗಲೂ ಹೆಣ್ಣಿನ ಮೊಲೆಗಳ ಮೇಲೆ ವ್ಯಾಮೋಹ. ಹೆಣ್ಣನ್ನು ನೋಡಿದ ತಕ್ಷಣ ನನ್ನ ಗಮನ ಅದರ ಮೇಲೆ ಹೋಗುತ್ತದೆ. ನಂತರ ಇತರ ದೇಹ. ಇದು ಏಕೆ? ಇದು ಸ್ವಾಭಾವಿಕ. ಎಲ್ಲರಲ್ಲೂ ಹೀಗೆಯೇ ಆಗುತ್ತದೆ. ಪ್ರಾಯಶಃ ಎಲ್ಲರೂ ಇದನ್ನೇ ಪ್ರಶ್ನೆಯಾಗಿರಿಸಿಕೊಂಡಿದ್ದಾರೆ. ತಾಯಿಯ ಎದೆ ಮನುಷ್ಯನ ಮೊದಲ ಸ್ಪರ್ಶ ಹಾಗೂ ಸಂಬಂಧ. ಇದು ಸುಂದರ ಹಾಗೂ ಆಕರ್ಷಣೀಯ ವಸ್ತುವಾಗಿದೆ. ಇದಕ್ಕೆ ಅಯಸ್ಕಾಂತೀಯ ಶಕ್ತಿ ಇದೆ. ಈ ಶಕ್ತಿ ಒಳ ಮನಸ್ಸಿನಿಂದಲೇ ಬರುತ್ತದೆ. ಹುಟ್ಟಿದಾಗ ಇದು ಆಹಾರ ಮತ್ತು ಜೀವನಾವಶ್ಯಕಗಳನ್ನು ಕೊಟ್ಟಿತ್ತು. ಇದರಿಂದ ಮನುಷ್ಯನ ಮನಸ್ಸಿನಲ್ಲಿ ಹಾಗೆಯೇ ಉಳಿದುಕೊಂಡಿದೆ. ಈ ತಂತ್ರವನ್ನು ಅವನಿಗೆ ಕೊಟ್ಟೆ. ಯಾವುದೇ ಮೊಲೆಯನ್ನು ಕಲ್ಪಿಸಿಕೊಂಡು ಹೀರುವುದನ್ನು ಕಾಲ್ಪನಿಕವಾಗಿ ಮಾಡು. ಮೂರು ದಿನಗಳ ನಂತರ ಇದನ್ನು ಇಡೀ ದಿನ ಮಾಡಬೇಕು ಎನ್ನಿಸುತ್ತದೆ ಹಾಗೂ ನನ್ನಲ್ಲಿ ಆಳವಾದ ನಿಶ್ಶಬ್ದ ನಿರ್ವಾಣವಾಗುತ್ತದೆ ಎಂದನು. ಮೂರು ತಿಂಗಳ ನಂತರ ಅವನು ಪೂರ್ಣ ಶಾಂತನಾಗಿ ಏನು ಮಾಡುತ್ತಿದ್ದಾನೆಂಬುದು ತಿಳಿಯುತ್ತಿರಲಿಲ್ಲ.
ಅದೊಂದು ಜಪವಾಯಿತು. ಮೂರು ತಿಂಗಳ ನಂತರ ಸತತ ಅಭ್ಯಾಸದ ನಂತರ ಈಗ ಆಶ್ಚರ್ಯಕರ ಅನುಭವವಾಗುತ್ತಿದೆ. ತಲೆಯಿಂದ ನಾಲಿಗೆಗೆ ಸಿಹಿಯಾದ ವಸ್ತು ಬಿದ್ದಂತೆ ಆಗುತ್ತಿದೆ. ಇದರಲ್ಲಿ ಎಷ್ಟೊಂದು ಶಕ್ತಿ ತುಂಬಿದ ಅನುಭವವಾಗುತ್ತಿದೆ ಎಂದರೆ ಬೇರೆ ಊಟವೇ ಸೇರುತ್ತಿಲ್ಲ. ಊಟ ಕೇವಲ ಪದ್ಧತಿಯಾಗಿದೆ, ಅವಶ್ಯಕತೆಯಾಗಿಲ್ಲ ಎಂದನು. ಆರು ತಿಂಗಳ ನಂತರ ಆ ವ್ಯಕ್ತಿ ಸಂತೋಷದಿಂದ ಕುಣಿಯುತ್ತಾ ಬಂದು, ಹೀರುವಿಕೆಯು ಬಿಟ್ಟು ಹೋಗಿದೆ, ನಾನು ಈಗ ಬೇರೆ ಮನುಷ್ಯನಾಗಿ ಬದಲಾಗಿದ್ದೇನೆ, ಒಳಗಿದ್ದ ಆಸೆ ಈಗ ಇಲ್ಲ, ನನಗೆ ಯಾವುದು ಬೇಕೆಂದು ಅನಿಸುತ್ತಿಲ್ಲ, ದೇವರೂ ಬೇಡ ಎನಿಸುತ್ತಿದೆ, ಆನಂದವಾಗಿದ್ದೇನೆ ಎಂದನು. ಪ್ರಕ್ರಿಯೆಯೇ ನೀವಾಗಿ ಸಾಕು. ಇಲ್ಲಿಗೆ ಒಂಬತ್ತನೇ ಸೂತ್ರ ಮುಗೀತು. ಮುಂದಿನ ಸೂತ್ರವನ್ನು ಮುಂದಿನ ಭಾಗದಲ್ಲಿ ನೋಡೋಣ.